ಕೇಂದ್ರ ಸರ್ಕಾರದ ವಿವಿಧ ಜನಪರ ಯೋಜನೆಗಳ ಕುರಿತ ವಿಕಸಿತ ಸಂಕಲ್ಪ ಯಾತ್ರೆಗೆ ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಹುಬ್ಬಳ್ಳಿಯ ಉಣಕಲ್ ಗ್ರಾಮದಲ್ಲಿ ನಿನ್ನೆ ಚಾಲನೆ ನೀಡಿದರು. ಬ್ಯಾಂಕ್ ಸಿಬ್ಬಂದಿ ಮತ್ತು ಅಧಿಕಾರಿಗಳು ವಿವಿಧ ಯೋಜನೆಗಳ ಕುರಿತು ಅರ್ಹ ಫಲಾನುಭವಿಗಳಿಗೆ ಮಾಹಿತಿ ನೀಡಿ ಯೋಜನೆಗಳ ಲಾಭ ಪಡೆಯಲು ಹೆಸರು ನೋಂದಣಿ ಕಾರ್ಯ ಮಾಡಿದರು.
ಆಚರಿಸುತ್ತೇವೆ.
नहीं बेच सकती थी
अच्छा ही दूसरा लोन मिल सकता है, फिर तीसरा मिल सकता
सर इंस्टॉलमेंट। ये अमेरिका और कनाडा में एक्सपोर्ट हुआ सर।
है। चालीस करोड़ लोगों।
ಹಾಗಾಗಿ ಇಡೀ ದೇಶದಲ್ಲಿ
ಬಳಿಕ ಪ್ರಹ್ಲಾದ್ ಜೋಶಿ, ಭಾರತ ಜಗತ್ತಿನ ಐದನೇ ಪ್ರಬಲ ಆರ್ಥಿಕ ಶಕ್ತಿಯಾಗಿ ಹೊರಹೊಮ್ಮಿದ್ದು ಅದಕ್ಕೆ narendra modi ನೇತೃತ್ವವೇ ಕಾರಣ.
ಇನ್ಫ್ರಾಸ್ಟ್ರಕ್ಚರ್ ಅಂದ್ರೆ ನೀವು ವಂದೇ ಮಾತರಂ ರೈಲು ಇದನ್ನ ವಿಚಾರ ಮಾಡ್ಲಿಕ್ಕೂ ಸಾಧ್ಯ ಆಗ್ತಾ ಇರಲಿಲ್ಲ.
ಕೇಂದ್ರ ಸರ್ಕಾರ ಜಾರಿಗೆ ತಂದಿರುವ ಜನಪರ ಯೋಜನೆಗಳಿಂದ ಜನರ ಬದುಕು ಹಸನಾಗಿದೆ ಎಂದರು.
ವಂದೇ ಭಾರತ ಅದು ಭಾರತದಲ್ಲೇನೆ ತಯಾರು ಮಾಡಿ ನಡೆಸ್ತೀವಿ ಅನ್ನೋದು ವಿಚಾರ ಮಾಡ್ಲಿಕ್ಕೆ ಸಾಧ್ಯತಿಲ್ಲ. ಈಗ ಸ್ಮಾರ್ಟ್ ಫೋನ್ ಇದ್ದವ್ರ ಕಡೆ ಎಲ್ಲ ಫೈವ್ ಜಿ ಅಂತ ಬರ್ತೈತಿ ಈಗ ನೋಡಿರಲ್ಲ. ಆ ಫೈವ್ ಜಿ ಭಾರತದ ಟೆಕ್ನಾಲಜಿ ಆಧಾರದ ಮೇಲೆ ತಯಾರಾಗಿದ್ದದು. ಈ ತರದ ಅನೇಕ ವಿಷಯಗಳನ್ನ ನಾ ಹೇಳ್ತಾ ಹೋಗ್ಬೋದು. ರಸ್ತೆಗಳು ಇದೆಲ್ಲ ನಿಮ್ಮಲ್ಲೂ ಎಲ್ಲ ಏನ್ ಕಾಂಕ್ರೀಟ್ ರಸ್ತೆ ಆಗ್ಯಾವಲ್ಲ, ಅದು ಭಾರತ ಸರ್ಕಾರದಿಂದ ಆಗಿರುವಂತಹ ರಸ್ತೆಗಳು. ಅವು ಸ್ವಲ್ಪ ಪೆಂಡಿಂಗ್ ಬಿದ್ದಿತ್ತು. ಈಗ ಅದನ್ನು ಮಹೇಶ್ ತೆಂಗಿನಕಾಯಿಯವರು ನಮ್ಮೆಲ್ಲ ಕಾರ್ಪೊರೇಟರು ಮಾಡಿಸ್ತಾ ಇದ್ದಾರೆ. ಕೆಲವರು ನಾನ ಮಾಡಿಸಿದ್ ನಾನ ಮಾಡಿಸಿದ್ದ ಅಂತ ಹೇಳ್ಕೋತ ಅಡ್ಡಾಡೋರು ಇದ್ದಾರೆ. ಆದ್ರ ನೈಂಟಿ ಪರ್ಸೆಂಟ್ ಮೋದಿ ಸರ್ಕಾರ ಕೊಟ್ಟಂತ ಹಣದಿಂದ ಕೆಲಸಗಳಾಗಿದ್ದಾವೆ. ಇದನ್ನ ನಾವು ಮರಿಬಾರ್ದು.
ಉನ್ನತಿಯಾಗಿ ಬೆಳಗಬೇಕು ಅನ್ನುವಂಥ ಕಲ್ಪನೆಯನ್ನು ಇಟ್ಕೊಂಡು ಏನ ನಾವು ಕೆಲಸವನ್ನು ಮಾಡ್ತಾ ಇದ್ವಿ, ಅದನ್ನ ಇವತ್ತು ಸಾಕಾರ ಮಾಡುವಂತ ನಿಟ್ಟಿನಲ್ಲಿ ಬಹುದೊಡ್ಡದಾದಂತಹ ಪಾತ್ರಗಳನ್ನ ಈ ದೇಶದ ಪ್ರಧಾನಮಂತ್ರಿಗಳಾದಂತ narendra modi ಅವರು ಮಾಡಿದ್ದಾರೆ.
ದೂರದರ್ಶನದೊಂದಿಗೆ ಶಾಸಕ ಮಹೇಶ್ ಟೆಂಗಿನಕಾಯಿ, ಕೇಂದ್ರ ಸರ್ಕಾರದ ಯೋಜನೆಗಳು ಅರ್ಹ ಫಲಾನುಭವಿಗಳನ್ನು ತಲುಪಬೇಕು ಎಂಬುದು ಈ ಯೋಜನೆಯ ಪ್ರಮುಖ ಉದ್ದೇಶ ಎಂದು ಹೇಳಿದರು.
narendra modi ಅವರು ಕೇವಲ ಇವತ್ತು ಭಾರತ ದೇಶದ ನಾಯಕರಾಗುವಂತಲ್ಲ, ಇವತ್ತು ವಿಶ್ವಕ್ಕೆ ಒಬ್ಬ ನಾಯಕನಾಗಿ ಹೊರಹೊಮ್ಮತಕ್ಕಂಥ ಕೆಲಸವನ್ನ narendra modi ಅವರು ಮಾಡಿದ್ದಾರೆ. ಅವರ ನೇತೃತ್ವದಲ್ಲಿ ಅಭೂತಪೂರ್ವವಾಗಿರ್ತಕ್ಕಂಥ ಕಾರ್ಯಗಳನ್ನ ಇವತ್ತು ಇಡೀ ದೇಶದಲ್ಲಿ ನಡೀತಾ ಇದ್ದಾವ. ಒಂದು ಡೆವಲಪ್ಮೆಂಟ್ ದೃಷ್ಟಿಯಿಂದ ಹಿಡ್ಕೊಂಡು ವಿವಿಧ ಬೇರೆ ಯೋಜನೆಗಳನ್ನ ಹಿಡ್ಕೊಂಡು ಒಬ್ಬ ಸಾಮಾನ್ಯನಿಗೂ ಕೂಡ ಮುಟ್ಟತಕ್ಕಂಥ ಅನೇಕ ಯೋಜನೆಗಳನ್ನ ಇವತ್ತು narendra modi ಅವರ ತರುವ ಮುಖಾಂತರ ಎಲ್ಲರಿಗೂ ಸೂರನ್ನು ಒದಗಿಸ್ತಕ್ಕಂಥದ್ದು, ಜಾಬ್ ಎಂಪ್ಲಾಯ್ಮೆಂಟ್ ಕೊಡ್ತಕ್ಕಂಥದ್ದನ್ನ, ಎಲ್ಲ ರಾಜ್ಯಗಳ ಡೆವಲಪ್ಮೆಂಟ್ ದೃಷ್ಟಿಯಿಂದ ಈ ರೀತಿ ಹಲವಾರು ಯೋಜನೆಗಳನ್ನ ತೆಗೆದುಕೊಂಡು ಬರುವ ಮುಖಾಂತರ ಬಹಳ ಅದ್ಭುತವಾಗಿ ಇವತ್ತು ಪ್ರಗತಿಯನ್ನ ಈ ದೇಶದ ಪ್ರಧಾನಮಂತ್ರಿಗಳಾಗಿರ್ತಕ್ಕಂಥ narendra modi ಅವರು ಮಾಡ್ತಾ ಇದ್ದಾರೆ.
ಫಲಾನುಭವಿ ನಾಗಾರ್ಜುನ್, ಕಿಸಾನ್ ಸಮ್ಮಾನ್ ಯೋಜನೆಯಡಿ ದೊರೆತ ಆರ್ಥಿಕ ನೆರವು ಬಿತ್ತನೆ ಬೀಜ, ರಸಗೊಬ್ಬರ ಖರೀದಿಸಲು ನೆರವಾಗಿದೆ ಎಂದರು.
ಸಾಲ ಸೊನ್ನೆ ಬಡ್ಡಿ ಸಾಲ ತಗೊಂಡಿದ್ವಿ. ಈಗ ಆರ್ಥಿಕ ಪರಿಸ್ಥಿತಿ ಅಂತ ಈಗ ಇಂಪ್ರೂವ್ಮೆಂಟ್ ಆಗಿದೆ. ನಮ್ಮ ಪ್ರಧಾನಮಂತ್ರಿಗಳು ಒಳ್ಳೆ ಸ್ಕೀಮ್ ತೆಗೆದು ಒಳ್ಳೆ ಅನುಕೂಲ ಮಾಡಿದ್ದಾರೆ. ಹಾಗೆ ಡೀಸೆಲ್, ಪೆಟ್ರೋಲ್, ಗೊಬ್ಬರಕ್ಕೆ ದೊಡ್ಡ ಅನುಕೂಲ ಮಾಡಿಕೊಟ್ಟಿದ್ದಾರೆ ಅಂತ ನಾವು ಪ್ರಧಾನಮಂತ್ರಿಗೆ ಒಳ್ಳೆ ಧನ್ಯವಾದಗಳು ತಿಳಿಸ್ತೇವೆ. ಇಂತಿ ನಮ್ಮ ವಿಶ್ವಾಸಿ ಆದ ಪ್ರಧಾನಮಂತ್ರಿ ಒಳ್ಳೆ ಧನ್ಯವಾದಗಳು.